Hi friends, welcome back to my YouTube channel Madavi's Kannada vlogs. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಇವತ್ತು ನಾನು ಡಿಶ್ ವಾಷರು ಸಾಮಾನು ಬೆಳಗೋ ಮಿಷಿನೇ ಅಂತಾರೆ ಇದನ್ನು, ಅದನ್ನು ಹೇಗೆ ಯೂಸ್ ಮಾಡೋದು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ತುಂಬ ಜನ ಹೇಳ್ತಾ ಇದ್ರು, ನಾನು ತೊಗೊಳಕಿನ ಮುಂಚೆ ಅದು ಡಿಶ್ ವಾಷರು ಸುಮ್ಮನೆ ವೇಸ್ಟು, ಅದರಲ್ಲಿ ಸಾಮಾನು ಗಲೀಜು ಹೋಗಲ್ಲ, ಸುಮ್ಮನೆ ತಗೊಂಡು ವೇಸ್ಟು ಅಂತ ಹೇಳ್ತಾ ಇದ್ರು. ಆಮೇಲೆ ನಾನು ಒಂದು ಯೂಟ್ಯೂಬಲ್ಲೇ ನಾನು ತುಂಬ ಸರ್ಚ್ ಮಾಡಿದೆ. ಸರ್ಚ್ ಮಾಡಿ ಮತ್ತೆ ನಾನು ತಗೊಂಡಿದ್ದು ಇದು ನನಗೆ ತುಂಬಾ ಯೂಸ್ ಆಯಿತು ಇದು ಡಿಶ್ ವಾಷರು. ಯಾಕಂದರೆ ನನಗೆ ನಾನೇ ಮನೇಲಿ ಎಲ್ಲ ಕೆಲಸ ಮಾಡ್ಕೊಳೋದ್ರಿಂದ ನನಗೆ ಡಿಶ್ ವಾಷರು ತುಂಬಾ ಯೂಸ್ ನನಗೆ ಆಗ್ತಾ ಇದೆ. ಮತ್ತು ಯಾವುದಾದ್ರೂ ಹಬ್ಬಗಳಿದ್ದಾಗ ಎಲ್ಲ ಡಿಶ್ ವಾಷರು ನನಗೆ ಯೂಸ್ ಆಗುತ್ತೆ. ಅದರಲ್ಲಿ ಯಾವ ಥರ ಸಾಮಾನು ಹಾಕ್ಬೋದು, ಯಾವ ಥರ ಸಾಮಾನು ಹಾಕ್ಬಾರ್ದು ಅಂತಲೂ ಅದನ್ನು ತಿಳಿಸ್ಕೊಡ್ತೀನಿ. ಮತ್ತು ಡಿಶ್ ವಾಷರ್ನ ನಾವು ಹೇಗೆ ಯೂಸ್ ಮಾಡಬೇಕು ಅನ್ನೋದು ತಿಳಿಸ್ಕೊಡ್ತೀನಿ. ಮತ್ತು ಡಿಶ್ ವಾಷರು ಸಾಲ್ಟ್ ವಾಟರ್ ಇದ್ದರೆ ನಮಗೆ ಅದು ವರ್ಕ್ ಆಗಲ್ಲ, ಮತ್ತು ಸಾಮಾನಲ್ಲಿ ಕ್ಲೀನಾಗಿ ಗಲೀಜು ಹೋಗಲ್ಲ ಅಂತಾರೆ. ಅದನ್ನು ನಾನು ಹೇಳ್ತೀನಿ. ಯಾಕೆ ಸಾಲ್ಟ್ ವಾಟರ್ ಇದ್ದರೆ, ಉಪ್ಪು ನೀರಿದ್ದರೆ ಡಿಶ್ ವಾಷರ್ ವರ್ಕ್ ಆಗಲ್ಲ, ಆ ಕಡೆ ಡಿಶ್ ವಾಷರ್ನ ರೆಫರ್ ಮಾಡಲ್ಲ ಅಂತ ನಾನು ಹೇಳ್ತೀನಿ. ಯಾಕೆ ಅಂದರೆ ನಾವು ಡಿಶ್ ವಾಷರ್ ತಗೊಳೋವಾಗ ಆ ಡಿಶ್ ವಾಷರಲ್ಲಿ ನಾವು ಸಾಲ್ಟ್ ಸೆಟ್ಟಿಂಗ್ ಮಾಡಬೇಕು. ಈಗ ಡೆಮೋ ತೋರ್ಸಕ್ ಬರ್ತಾರಲ್ಲ, ಅವ್ರ ಹತ್ರ ನಾವು ಫಸ್ಟೇ ಈ ಥರ ನಮಗೆ ಉಪ್ಪು ನೀರಿದೆ ಸಾಲ್ಟ್ ಸೆಟ್ಟಿಂಗ್ ಮಾಡ್ಕೊಡಿ ಅಂದರೆ ಅವ್ರು ಮಾಡ್ಕೊಡ್ತಾರೆ. ಈಗ ನಮಗೆ ಸಾಲ್ಟ್ ಸೆಟ್ಟಿಂಗು ಅವಶ್ಯಕತೆ ಇಲ್ಲ ಅಂದರೆ ನಮಗೆ ಅವರು ಝೀರೋ ಮಾಡೋದು, ಅದು ಸೆಟ್ಟಿಂಗ್ಸ್ ಎಲ್ಲ ತೋರಿಸ್ಕೊಡ್ತಾರೆ. ನಾವು ಆ ಥರ ಮಾಡಿಕೊಂಡು ಯೂಸ್ ಮಾಡಿದ್ರೆ ನಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಡಿಶ್ ವಾಷರು ತುಂಬಾ ಹೆಲ್ಪ್ಫುಲ್ ಇದೆ ಡಿಶ್ ವಾಷರಿಂದ ನಮಗೆ. ಈಗ ಮನೆ ಕೆಲಸದವ್ರು ಬರಲಿಲ್ಲ ಅಂದರೆ ನಮಗೆ ಸಾಮಾನು ಲಾಟ್ ಬಿದ್ದಿರುತ್ತೆ. ಈಗ ಯಾವುದಾದ್ರೂ ಒಂದು ಫಂಕ್ಷನ್ ಆಗಲಿ, ಮನೆಗೆ ನೆಂಟರಾಗಲಿ ಬಂದರೆ ತುಂಬಾ ಸಾಮಾನು ಬೀಳುತ್ತೆ. ಹಾಗಾಗಿ ತುಂಬಾ ಯೂಸ್ಫುಲ್ ಆಗುತ್ತೆ. ಮತ್ತೆ ನಾನು ಬನ್ನಿ ತೋರಿಸ್ಕೊಡ್ತೀನಿ. ನಾನು ಸ್ವಲ್ಪ ಇದ್ರೆ ಸಾಮಾನು ಕೈಯಲ್ಲೇ ಬೆಳ್ಕೊಂಡ್ಬಿಡ್ತೀನಿ, ಜಾಸ್ತಿ ಸಾಮಾನು ಇದ್ರೆ ಡಿಶ್ ವಾಷರ್ಗೆ ಹಾಕ್ತೀನಿ. ಈಗ ಫಸ್ಟು ನಾನು ನಾನ್ ಸ್ಟಿಕ್ದು ಮತ್ತು ಸಿಲ್ವರ್ ಸಾಮಾನು ತೊಳ್ಕೊಂಡ್ಬಿಡ್ತೀನಿ. ಕ್ಲೀನಾಗಿ ತೊಳ್ಕೊಂಡು ಅದನ್ನು ಮತ್ತೆ ಮಿಕ್ಕಿದ ಸಾಮಾನೆಲ್ಲ ನಾನು ಯಾವುದೇ ಡಿಶ್ ವಾಷರ್ಗೆ ಹಾಕಬೇಕೋ ಅದನ್ನೆಲ್ಲ ಹಾಗೆ ಬಿಡ್ತೀನಿ. ನಾನೇನು ತಿಕ್ಕಲ್ಲ, ಹಾಗೆ ಹಾಕ್ತೀನಿ ಡಿಶ್ ವಾಷರ್ಗೆ.
ಫಸ್ಟ್ ಬಂದು ನಾನ್ ಸ್ಟಿಕ್ದೆಲ್ಲ ಕ್ಲೀನಾಗೆ ತೊಳ್ಕೊಂಡು ಬೇಷನಲ್ಲಿ ಇಟ್ಕೊಂಡ್ಬಿಡ್ತೀನಿ. ನಾನ್ ಸ್ಟಿಕ್ದು ಮತ್ತು ಸಿಲ್ವರ್ ಸಾಮಾನು ನೋಡಿ, ಈ ಥರ ಒಂದೊಂದು ಸಿಲ್ವರ್ ಸಾಮಾನು ಯೂಸ್ ಮಾಡಿರ್ತೀವಲ್ಲ, ನಮ್ಮ ಕಡೆ ಸ್ವಲ್ಪ ಸಾಲ್ಟ್ ವಾಟ್ರೆ, ಹಾಗಾಗಿ ನಾನು ಸಾಲ್ಟ್ ವಾಟ್ರ್ ಇದ್ದರೆ ನಾವು ಈ ಥರ ಸಿಲ್ವರ್ ಸಾಮಾನು ಹಾಕಿದ್ರೆ ಡಿಶ್ ವಾಷರಲ್ಲಿ ಕಪ್ಪಾಗ್ಬಿಡುತ್ತೆ, ತುಂಬ ಕಪ್ಪಾಗ್ಬಿಡುತ್ತೆ, ಇದು ಚೇಂಜ್ ಆಗಿಬಿಡುತ್ತೆ ಸಿಲ್ವರು. ಹಾಗಾಗಿ ನಾನು ಹಾಕೋಕ್ಕೋಗಲ್ಲ. ನಾನ್ ಸ್ಟಿಕ್ಕು ಮತ್ತು ಸಿಲ್ವರು ಡಿಶ್ ವಾಷರಲ್ಲಿ ಹಾಕಲ್ಲ ನಾನು. ನೋಡಿ, ನಾನ್ ಸ್ಟಿಕ್ಕು ಸಿಲ್ವರು ನಾನು ಬೆಳಗ್ಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ಬರೀ ಸ್ಟೀಲ್ ಸಾಮಾನಿದೆ. ನೀವು ಜಾಸ್ತಿ ನಂದ್ರಲ್ಲಿ ತುಂಬ ಸಾಮಾನು ಹಾಕಿ ವಾಶ್ ಮಾಡ್ಬೋದು. ಹಾಗಾಗಿ ನಾನು ಡೇಗೆ ಒನ್ ಟೈಮ್ ಹಾಕ್ತೀನಿ ಡಿಶ್ ವಾಷರ್ನ. ಈಗ ನೋಡಿ, ಸ್ವಲ್ಪನೇ ಇರೋದು, ಇದು ಸ್ವಲ್ಪ ಅನಿಸುತ್ತೆ ನನ್ನ ಡಿಶ್ ವಾಷರ್ಗೆ. ಅಂದರೂ ನಿಮಗೆ ತೋರ್ಸೋಕ್ಕೆ ಸಲುವಾಗಿ ನಾನು ಹಾಕಿ ತೋರಿಸ್ತೀನಿ. ನೋಡಿ, ಹಾಲಿನ ತಪ್ಪಲೆ. ಈಗ ನಮಗೆ ಕೆಲಸದವ್ರು ಬಂದರೆ ಒಬ್ಬೊಬ್ಬರು ಕ್ಲೀನಾಗಿ ಮಾಡ್ತಾರೆ, ಎಲ್ಲರೂ ಒಂದೇ ಥರ ಅಂತ ಅನ್ನೋಕ್ಕಾಗಲ್ಲ. ಒಬ್ಬೊಬ್ಬರು ಕ್ಲೀನಾಗಿ ಮಾಡ್ತಾರೆ, ಒಬ್ಬೊಬ್ಬರು ನಮಗೆ ಕ್ಲೀನಾಗೆ ಮಾಡಿಕೊಡಲ್ಲ. ನೋಡಿ ಎಷ್ಟು ಗಲೀಜಿದೆ. ಇದನ್ನೆಲ್ಲ ಹಾಗೆ ನಾನು ಡಿಶ್ ವಾಷರಲ್ಲಿ ಹಾಕ್ಬಿಟ್ಟು ಅದು ಹೇಗೆ ವಾಶ್ ಮಾಡುತ್ತೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಈ ಬೋಲ್ ಬಂದು ರವೆ ಕಲಸಿದ್ದು, ರವೆ ರೊಟ್ಟಿಗಾಗಿ. ನೋಡಿ, ಎಲ್ಲ ಹಂಗಂಗೆ ಇದೆ. ಜಸ್ಟ್ ನಿಮಗೆ ವಾಶ್ ಮಾಡ್ಕೊಂಡು ಬರೀ ನೀರಲ್ಲಿ ಹಿಂಗೆ ಆಡಿಸ್ಬಿಟ್ಟಾದ್ರೂ ಹಿಂಗೆ ದಬ್ಬಾಕ್ಬೋದು, ಇಲ್ಲಾಂದರೆ ನೀವು ಹಾಗೆ ಇಡ್ಬೋದು. ನಂದು ಇದು ಬಂದು 10 ಪ್ಲೇಟ್ಸು. ಇದರಲ್ಲಿ ಸೌಟು, ಸ್ಪೂನ್ಸು, ಚಾಕ, ನಾನು ಚಾಕ ಸಹಿತ ಇದರಲ್ಲಿ ತೊಳ್ಕೊತೀನಿ, ತುಂಬ ಕ್ಲೀನ್ ಆಗುತ್ತೆ. ಇದು ಚಿಕ್ಕ ಮಕ್ಕಳು ಇರ್ತಾರಲ್ಲ, ತಾಯಂದಿರು, ಬಾಣಂತೀರಾಗಲಿ, ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ ಮನೇಲಿ, ಅಂಥವ್ರಿಗೆ ತುಂಬಾ ಯೂಸ್ ಆಗುತ್ತೆ. ಈಗ ಏಜ್ ಆದವ್ರಿಗೂ ಅಷ್ಟೇ, ಹೋಮ್ ಮೇಡ್ ಬರಲಿಲ್ಲ ಅಂದರೆ ಅವ್ರಿಗೂ ತುಂಬ ಪ್ರಾಬ್ಲಮ್ ಆಗುತ್ತೆ. ಕೆಲ್ಸಕ್ಕೆ ಹೋಗೋರಿಗೆ ಎಲ್ಲ, ಅವ್ರಿಗೆಲ್ಲ ಇದು ತುಂಬಾ ಯೂಸ್ ಆಗುತ್ತೆ ಡಿಶ್ ವಾಷರು. ಮತ್ತು ಇದು ಟ್ಯಾಬ್ಲೆಟ್ಸು ಅಷ್ಟೇ, ಒಂದೊಂದು ವರ್ಕ್ ಆಗುತ್ತೆ ಟ್ಯಾಬ್ಲೆಟು, ಒಂದೊಂದು ವರ್ಕ್ ಆಗೋಲ್ಲ. ನಾನು ಯೂಸ್ ಮಾಡೋ ಟ್ಯಾಬ್ಲೆಟ್ ಬಂದು ಫಿನಿಶ್ ಟ್ಯಾಬ್ಲೆಟು.
ಮಕ್ಕಳು ಇಟ್ಕೊಂಡಿರೋರ್ಗಂತೂ ಇದು ತುಂಬಾ ಯೂಸ್ ಆಗುತ್ತೆ. ಯಾಕಂದರೆ ಮಕ್ಕಳು ಒಂದೊಂದು ಟೈಮಲ್ಲಿ ಇದ್ದಂಗೆ ಒಂದೊಂದು ಟೈಮಲ್ಲಿ ಇರಲ್ಲ. ಹಾಗಾಗಿ ಅದೇ ಟೈಮಲ್ಲಿ ನಮಗೆ ಮನೆ ಕೆಲಸದವರು ಕೈ ಕೊಟ್ಬಿಡ್ತಾರೆ. ಅವಾಗ ನಮಗೆ ಕೆಲಸ ಮಾಡ್ಕೊಳೋದಕ್ಕೆ ತುಂಬಾ ಹಿಂಸೆ ಆಗುತ್ತೆ. ಅಂಥ ಟೈಮಲ್ಲಿ ನಮ್ಗೆ ತುಂಬಾ ಯೂಸ್ ಆಗುತ್ತೆ. ನೋಡಿ, ಎಲ್ಲ ಗಲೀಜಾಗಿರೋದು ಹಾಗಾಗೆ ಇಕ್ತಾ ಇದ್ದೀನಿ. ಯಾವುದೇ ಥರ ನಾನು ವಾಶ್ ಮಾಡಲ್ಲ. ಮತ್ತು ನಾನ್ ವೆಜ್ ಮಾಡಿರೋ ಸಾಮಾನು ಅಷ್ಟೇ, ಅದಕ್ಕೂ ನಾವು ಸೆಟ್ಟಿಂಗ್ ಮಾಡ್ಕೊಬೋದು. ಸ್ವಲ್ಪ ಎಕ್ಸ್ಟ್ರಾ ಇಟ್ಕೊಂಡ್ರೆ ನಾನ್ ವೆಜ್ ವಾಸನೆ ಮಾತ್ರ ಸಾಮಾನಲ್ಲಿ ಒಂದು ಚೂರು ಇರಲ್ಲ, ಅಷ್ಟು ಕ್ಲೀನಾಗೆ ವಾಶ್ ಮಾಡಿಕೊಡುತ್ತೆ. ಡಿಶ್ ವಾಷರಲ್ಲಿ ನಾವು ಸಾಮಾನು ಯಾವಾಗಲೂ ಅಷ್ಟೇ ನಾವು ಈ ಥರ ದಬ್ಬಾಕಿ ಜೋಡಿಸ್ಬೇಕು, ಈ ಥರ ಇಡಬಾರ್ದು. ಯಾವುದೇ ಕಾರಣಕ್ಕೂ ನಾವು ಈ ಥರ ಇಡಬಾರ್ದು. ಸಾಮಾನೆಲ್ಲ ಈ ಥರ ಜೋಡಿಸ್ಕೋಬೇಕು. ನೋಡಿ, ಮುಚ್ಚಳ ಎಲ್ಲ ಕ್ಯಾಪ್ ಎಲ್ಲ ಹಾಗೆ ಗಲೀಜು ಹೇಗಿದೆಯೋ ಹಾಗಾಗೆ ಇಡ್ತಾಯಿದ್ದೀನಿ. ಅನ್ನದ ಅಗಳು ಯಾವುದೇ ಕಾರಣಕ್ಕೂ ಇರಬಾರ್ದು. ಅದನ್ನು ಅನ್ನದ ಅಗಳೆಲ್ಲ ಕ್ಲೀನಾಗಿ ಗಲೀಜೆಲ್ಲ ಎತ್ತಿಬಿಟ್ಟು ನಾವು ಹಾಕಬೇಕು. ಈ ಥರ ಪ್ಲಾಸ್ಟಿಕ್ಕು ಹಾಕ್ತೀನಿ ನಾನು, ಕ್ಲೀನಾಗಿ ವಾಶ್ ಆಗುತ್ತೆ. ನಾನು ಜಸ್ಟು 15 ಮಿನಿಟ್ಸ್ಗೆ ಹಾಕೊತೀನಿ, 15 ಅಲ್ಲ 50 ಮಿನಿಟ್ಸ್ಗೆ ಹಾಕೋತೀನಿ. ಕ್ಲೀನಾಗೆ ವಾಶ್ ಮಾಡಿಕೊಡುತ್ತೆ ನನಗೆ ಸಾಮಾನು. ನೋಡಿ, ಈ ಥರ ಜಸ್ಟ್ ಹಿಂಗೆ ಮಾಡಿಬಿಟ್ಟು ಜಲ್ಡೆ ಎಲ್ಲ ಅಷ್ಟೇ. ನೋಡಿ, ಇದು ನಂದು ಎಷ್ಟು ವರ್ಷದ್ದು ಅಂದರೆ ಜಲ್ಡೆ ಎಲ್ಲ 10 ಇಯರ್ಸ್ ಆಯಿತು. ನಾನು ಕೈಯಲ್ಲಿ ವಾಶ್ ಮಾಡೋವಾಗ ಬ್ಲ್ಯಾಕ್ ಆಗಿತ್ತು, ಇವಾಗೆಲ್ಲ ಕ್ಲೀನಾಗೆ ವಾಶ್ ಆಗಿದೆ ಡಿಶ್ ವಾಷರಲ್ಲಿ ಯೂಸ್ ಮಾಡಿದಾಗಿಂದ. ನಾವು ಸೌಟೆಲ್ಲ ಇದರಲ್ಲಿ ಬ್ಯಾಸ್ಕೆಟ್ ಕೊಟ್ಟಿರ್ತಾರೆ, ಆ ಬ್ಯಾಸ್ಕೆಟಲ್ಲಿ ಹಾಕೋಬೇಕು. ಚಿಕ್ಕದು ಬಟ್ಲು, ಚೊಂಬು, ಚಿಕ್ಕ ಜಾರು, ಗ್ಲಾಸಸ್ ಎಲ್ಲ ಇರುತ್ತೆ, ಅದನ್ನೆಲ್ಲ ನಾವು ಇಲ್ಲಿ ಜೋಡಿಸ್ಕೋಬೇಕು. ಪ್ಲೇಟ್ಸು 10 ಪ್ಲೇಟ್ಸ್ ಕೊಟ್ಟಿದ್ದಾರೆ ನನಗೆ, ಸ್ಪೇಸ್ ಇದೆ 10 ಪ್ಲೇಟ್ಸ್ಗೆ. ಮತ್ತು ಚಿಕ್ಕದು ಇಲ್ಲಿ ಪ್ಲೇಟ್ಸ್ ಜೋಡಿಸ್ಕೋಬೋದು. ನಾನು ಈ ಥರ ಬೋಲ್ಗಳು, ಕುಕ್ಕರು ಎಲ್ಲ ಇದ್ದರೆ ನಾನು ಇಲ್ಲಿ ಜೋಡಿಸ್ಕೊಂಡ್ಬಿಡ್ತೀನಿ. ನನಗೆ 3 ಟೈಮ್ಗೆ ಒಂದೇ ಸತಿ ರಾತ್ರಿ ಹಾಕಿದೆ ಅಂದರೆ ಫುಲ್ಲು ನನಗೆ ಡಿಶ್ ವಾಷರು ಫುಲ್ಲು ತುಂಬುತ್ತೆ. ಒನ್ ಟೈಮ್ ನಾನು ಹಾಕ್ಕೊಂಬಿಡ್ಬೋದು. ಅಂದರೆ ನಾನು ಮಧ್ಯಾಹ್ನ ಹಾಕ್ಕೊತೀನಿ, ಯಾಕಂದರೆ ನನಗೆ ಅಷ್ಟು ಬೆಳಗ್ಗೆ ಹೊತ್ತೇ ನಂಗೆ ತುಂಬ ಸಾಮಾನು ಬೀಳೋದು. ಹಾಗಾಗಿ ನಾನು ಡಿಶ್ ವಾಷರಲ್ಲಿ ಸಾಮಾನು ಹಾಕೋವಾಗಲೂ ಅಷ್ಟೇ ತುಂಬ ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಜೋಡಿಸ್ಬಾರ್ದು. ಫ್ರೀಯಾಗಿ ಕ್ಲೀನಾಗೆ ಜೋಡಿಸ್ಬೇಕು. ಆವಾಗಲೇ ಕ್ಲೀನಾಗೆ ಗಲೀಜು ಸಾಮಾನು ಕ್ಲೀನಾಗೆ ವಾಶ್ ಮಾಡಿ ಕೊಡುತ್ತೆ ಡಿಶ್ವಾಶರು. ಮತ್ತು ಇಲ್ಲೂ ಅಷ್ಟೇ, ಎಲ್ಲರೂ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಸೈಡಲ್ಲಿ ಇಲ್ಲಿ ಅಲ್ಲಿ ಎಲ್ಲ ತುಂಬಿಸ್ಬಿಡ್ತಾರೆ. ಆ ಥರ ಮಾಡಬೇಡಿ. ಇದು ತುಂಬಾ ವೆಯ್ಟ್ ಆಗಿ ಬ್ಯಾಸ್ಕೆಟು ಕಿತ್ತೋಗ್ಬಿಡುತ್ತೆ. ನೋಡಿಕೊಂಡು ಅದಕ್ಕೆ ಅವ್ರು ಎಷ್ಟು ಕ್ವಾಲಿಟಿ ಲಿಮಿಟೆಡ್ ಹೇಳಿರ್ತಾರೋ ನಾವು ಅಷ್ಟು ಮಾಡಬೇಕು. ಇಲ್ಲಾಂದರೆ ಈ ಬ್ಯಾಸ್ಕೆಟ್ ತುಂಬ ವೆಯ್ಟ್ ಬೆಂಡ್ ಆಗಿಬಿಟ್ಟು ಕಿತ್ತೋಗ್ಬಿಡುತ್ತೆ. ನಮಗೆ ತುಂಬ ದಿವಸ ಬಾಳಿಕೆ ಬರಬೇಕು ಅಂದರೆ ಸ್ವಲ್ಪ ನಾವು ನೋಡಿಕೊಂಡು ಕ್ಲೀನಾಗೆ ಯೂಸ್ ಮಾಡಬೇಕು. ನೋಡಿ, ಚಾಕನೂ ಹಾಕಿದ್ದೀನಿ, ವುಡನ್ದು ಸೌಟು ಹಾಕಿದ್ದೀನಿ, ಆ ಪ್ಲಾಸ್ಟಿಕ್ ಬೋಲು ಹಾಕಿದ್ದೀನಿ. ಕ್ವಾಲಿಟಿ ಚೆನ್ನಾಗಿದ್ದರೆ ಪ್ಲಾಸ್ಟಿಕ್ಕು ಹಾಕಿ ಮೆಲ್ಟ್ ಆಗಲ್ಲ, ಇಲ್ಲ ಮೆಲ್ಟ್ ಆಗಿಬಿಡುತ್ತೆ. ನೋಡಿ, ಎಲ್ಲ ಸಾಮಾನೆಲ್ಲ ಮೇಲೆ ಕೆಳಗಡೆ ಎಲ್ಲ ಹಾಕಿದ್ದೀನಿ. ಸ್ವಲ್ಪನೇ ಸಾಮಾನು ಇರೋದು, ನಿಮಗೆ ತೋರ್ಸಕ್ಕಂತ ನಾನು ವೀಡಿಯೋಗಂತ ಎಷ್ಟಿದೆಯೋ ಸಾಮಾನು ಅಷ್ಟು ಹಾಕಿದ್ದೀನಿ. ಮತ್ತು ಇಲ್ಲಿ ಟ್ಯಾಬ್ಲೆಟ್ ಇದ್ದರೆ ರಿನ್ಶೈನ್ ಏನು ಅವಶ್ಯಕತೆ ಇಲ್ಲ, ಇಲ್ಲ ಅಂದರೆ ಪೌಡ್ರ್ ಇದ್ದರೆ ರಿನ್ಶೈನ್ ಬೇಕೇ ಬೇಕಾಗುತ್ತೆ. ನಾನು ರಿನ್ಶೈನ್ ಯೂಸ್ ಮಾಡಲ್ಲ, ಬರೀ ಟ್ಯಾಬ್ಲೆಟ್ಸ್ ಯೂಸ್ ಮಾಡ್ತೀನಿ. ಹಾಗಾಗಿ ನನಗೆ ಟ್ಯಾಬ್ಲೆಟ್ ಹಾಕೋದ್ರಿಂದ ತುಂಬಾ ಉಪಯೋಗ ಆಗುತ್ತೆ. ಮತ್ತು ಸಾಲ್ಟು ಯೂಸ್ ಮಾಡಲ್ಲ, ಇದಕ್ಕೆ ಸಾಲ್ಟ್ ಹಾಕಬೇಕಾಗುತ್ತೆ. ನೋಡಿ, ಅಲ್ಲಿ ಈಗ ಉಪ್ಪು ನೀರಿದೆ ಅಂತ ಅಂತೀವಲ್ಲ, ಅದು ಉಪ್ಪು ನೀರಿದ್ದರೆ ನಿಮ್ಮ ಸೈಡಲ್ಲಿ ಸಾಲ್ಟು ರೆಗ್ಯುಲರಾಗಿ ನೀವು ಯೂಸ್ ಮಾಡಲೇಬೇಕಾಗುತ್ತೆ. ನಾನು ಟ್ಯಾಬ್ಲೆಟ್ ಒಂದು ಯೂಸ್ ಮಾಡ್ತೀನಿ, ಈಗ ನಿಮಗೆ ತೋರಿಸ್ತೀನಿ ಅದನ್ನು. ನೋಡಿ, ಇದೆರಡು ಟ್ಯಾಬ್ಲೆಟ್ಸ್ ನಾನು ಯೂಸ್ ಮಾಡ್ತೀನಿ. ಮತ್ತು ವಿಮ್ ಟ್ಯಾಬ್ಲೆಟು ಅಷ್ಟೇ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಅದನ್ನು ನಾನು ಯೂಸ್ ಮಾಡ್ತಾ ಇದ್ದೆ. ಇವಾಗ ಸ್ಟಾಕ್ ಕ್ಲಿಯರ್ ಇಲ್ಲ, ಇಲ್ಲ ಅಂದರೆ ನಾನು ಇದು ಯೂಸ್ ಮಾಡ್ತೀನಿ. ಎರಡು ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ ಟ್ಯಾಬ್ಲೆಟು. ಆಫರ್ ಇದ್ದಾಗ ನಾನು ತಗೊಂಡು ಇಟ್ಕೊತೀನಿ ಸ್ಟಾಕ್ನ. ಮತ್ತು ನಾವು ಕೆಲಸದವ್ರಿಗೆ ಎಷ್ಟೇ ಹೇಳಿ ಸಾಮಾನು ಗಲೀಜಾಗಿದೆ ನೀಟಾಗಿ ತೊಳ್ಕೊಡ್ರಿ ಅಂದ್ರೂ ಅವ್ರು ತೊಳೆಯಲ್ಲ. ಹಾಗಾಗಿ ನಮ್ಗೆ ಹೇಳೋದಕ್ಕೂ ಒಂಥರ ಬೇಜಾರಾಗ್ಬಿಡುತ್ತೆ. ಆಮೇಲೆ ನೀವು ಟ್ಯಾಬ್ಲೆಟ್ಟು ಹಾಕೋವಾಗ ಇಲ್ಲಿ ತ್ಯಾವ ಇರಬಾರ್ದು, ಕ್ಲೀನಾಗೆ ಡ್ರೈ ಆಗಿರಬೇಕು. ಒಂದು ಸತಿ ಬಟ್ಟೆ ಎತ್ಕೊಂಡು ಒರೆಸ್ಬಿಟ್ಟು ಮತ್ತೆ ಟ್ಯಾಬ್ಲೆಟ್ ಹಾಕಿ. ನೋಡಿ, ಈ ಥರ ಡ್ರೈ ಆಗಿ ಒರೆಸ್ಕೊಂಡು ಹಾಕಬೇಕು. ನನ್ನ ಡಿಶ್ ವಾಷರು ವಾಶ್ ಬೇಷನ್ ಪಕ್ಕನೇ ಇಕ್ಕೊಂಡಿದ್ದೀನಿ ಕಿಚನಲ್ಲಿ. ಇಲ್ಲೇ ಪ್ಲಗ್ ಪಾಯಿಂಟ್ ಇದೆ, ಮತ್ತು ಇಲ್ಲಿ ವಾಟರ್ ಪಾಯಿಂಟ್ ಇದೆ. ಫಸ್ಟು ನಾವು ಯಾವಾಗಲೂ ಅಷ್ಟೇ ಡಿಶ್ ವಾಷರ್ದು water tap, dish washer on ಮಾಡೋಕ್ಕಿಂತ ಮುಂಚೆ ವಾಟರ್ ಟ್ಯಾಪ್ ಆನ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಮರಿಬಾರ್ದು, ಇಲ್ಲ ಅಂದರೆ ನೀವು ಆನ್ ಮಾಡಿ ಬಿಟ್ಕೋಬೋದು. ನಾನು ಯಾಕಂದರೆ ಇಲ್ಲಿ ನನಗೆ 3 ಕನೆಕ್ಷನ್ ಇದೆ, ಒಂದು ಆಫ್ ಮಾಡಿರ್ತೀನಿ, ಆಮೇಲೆ ಒಂದು ಆನಲ್ಲೇ ಇರುತ್ತೆ ಅಕ್ವಾಗಾರ್ಡ್ದು.
ಮತ್ತು ಕನೆಕ್ಷನು ಅಷ್ಟೇ, ಡಿಶ್ ವಾಷರ್ದು ವಾಶ್ ಆಗುತ್ತಲ್ಲ ಸಾಮಾನೆಲ್ಲ, ಅದು ಪೈಪು ಈ ಥರ ಮಾಡಿದ್ದಾರೆ. ಮೇಲೆ ಇರಲಿ ಮೇಡಮ್, ಕೆಳಗಡೆ ಬೇಡ ಅಂತ ಅವ್ರು ಹೇಳಿದ್ರು ಡೆಮೋಗೆ ಬಂದವರು, ಮೇಲೇ ತುಂಬ ಒಳ್ಳೆಯದು ಅಂತ. ಹಾಗಾಗಿ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಇದು ಆಪ್ಷನ್ಸ್ ಇರೋದು ಈ ಥರ. ಇದು ನಾರ್ಮಲ್ ಲೈಟಾಗೆ ವಾಶ್ ಮಾಡುತ್ತೆ. ಇದು ನಾರ್ಮಲ್ ವಾಶು, ಇದು 50 ಮಿನಿಟ್ಸ್ ವಾಶು. ನಾನು ಇದಕ್ಕೆ ರೆಗ್ಯುಲರಾಗಿ ನಾನು ಇದೇ ಯೂಸ್ ಮಾಡೋದು. ಜಾಸ್ತಿ ನಾನ್ ವೆಜ್ಜು, ಎಣ್ಣೆ ಪದಾರ್ಥ ಎಲ್ಲ ಮಾಡಿದಾಗ ಹೆವಿದು ಯೂಸ್ ಮಾಡ್ತೀನಿ, ಹೆವಿ ಸಾಲ್ಡು. ಇದು ಇದೆ ಎರಡೇ ಯೂಸ್ ಮಾಡೋದು, ಬೇರೆ ಯಾವುದು ಯೂಸ್ ಮಾಡಲ್ಲ. ಇದು ಸಾಕು ಅನಿಸುತ್ತೆ ನಮಗೆ. ಹಾಗಾಗಿ ನೋಡಿ, ಫಸ್ಟು ಆನ್ ಮಾಡ್ಕೊತೀನಿ. ಆನ್ ಮಾಡಿಕೊಂಡಾಗ ಹೀಗೆ ಬರುತ್ತೆ. ಈಗ ಸ್ಟಾರ್ಟ್ ಬಟನ್ ಒತ್ತುತ್ತೀನಿ. ಇದು ವಾಶ್ ಆಗಿ ಡ್ರೈ ಆಗಿ ಎಂಡಿಗೆ ಬಂದು ಬೀಳುತ್ತೆ. ಆವಾಗ ತೋರಿಸ್ತೀನಿ ನಾನು ನಿಮಗೆ ಸಾಮಾನೆಲ್ಲ ಹೇಗೆ ವಾಶ್ ಆಗಿದೆ ಅಂತ. ನನಗೆ ಇದೆರಡೇ ಆಪ್ಷನ್ ನನಗೆ ಜಾಸ್ತಿ ಯೂಸ್ ಆಗೋದು. ಯಾಕಂದರೆ ನಾನ್ ವೆಜ್ ಮಾಡಿದಾಗ, ಇಲ್ಲಾಂದರೆ ಲೈಟಾಗೆ ಸಾಮಾನು ಜಾಸ್ತಿ ಗಲೀಜಿಲ್ದಿದ್ದಾಗ. ಈಗ ಮಧ್ಯದಲ್ಲಿ ನಾನು ಸ್ಟಾಪ್ ಮಾಡಿಬಿಟ್ಟು ಅದು ಹೇಗೆ ವಾಶ್ ಮಾಡ್ತಾ ಇದೆ ಅಂತ ತೋರಿಸ್ತೀನಿ ನೋಡಿ ನಿಮಗೆ. ಒಳಗಡೆ ನೋಡಿ ಎಷ್ಟು ಬಿಸಿ ನೀರು, ಅದು ಮುಖ ಹತ್ರ ಇಟ್ಕೊಂಡ್ರೆ ಅಬೆ ಹಾಗೆ ಹೊಡೆಯುತ್ತೆ. ಅಷ್ಟು ಬಿಸಿ ನೀರಲ್ಲಿ ವಾಶ್ ಮಾಡುತ್ತೆ, ತುಂಬಾ ಹೈಜಿನಿಕ್ಕು. ಮತ್ತೆ ನಾನು ಹಾಗೆ ಆನ್ ಮಾಡ್ತೀನಿ ನಿಮಗೆ ತೋರಿಸೋದಿಕ್ಕೆ ಅಂತ. ನಾನು ಸ್ಟಾಪ್ ಮಾಡಿಬಿಟ್ಟು ಈಗ ಮತ್ತೆ ನಾನು ಆನ್ ಮಾಡ್ತಾ ಇದ್ದೀನಿ. ಎಷ್ಟು ಬಿಸಿ ನೀರಲ್ಲಿ ವಾಶ್ ಮಾಡುತ್ತೆ ನೋಡಿದ ಸಾಮಾನು, ಒಂಚೂರು ಗಲೀಜನ್ನೋದೇ ಇರಲ್ಲ. ನಾನು ವಾಶ್ ಆದಮೇಲೆ ಮತ್ತೆ ನಿಮಗೆ ಸಾಮಾನೆಲ್ಲ ಕ್ಲೀನಾಗಿ ತೋರಿಸ್ತೀನಿ. ಡ್ರೈ ಆಗಿನೂ ಬಂದ್ಬಿಡುತ್ತೆ ಸಾಮಾನು. ಬಿಸಿ ನೀರು ಹೇಗೆ ಬಿಡ್ತಾ ಇದೆ ನೋಡಿ, ಹೊಗೆ ಕಾಣಿಸ್ತಾ ಇರ್ಬೋದು ನಿಮಗೆ. ಇದು 3 ಸತಿ ವಾಶ್ ಮಾಡುತ್ತೆ, ಆಮೇಲೆ ಡ್ರೈಗಾಗುತ್ತೆ, ಆಮೇಲೆ ಎಂಡ್ ಆಗುತ್ತೆ. ಈಗ ಡಿಶ್ ವಾಷರ್ ಆಗಿದೆ, ಎಂಡ್ ಅಂತ ತೋರಿಸ್ತಾ ಇದೆ ನೋಡಿ. ಇವಾಗ ನಾವು ಓಪನ್ ಮಾಡಬಾರ್ದು. ಡಿಶ್ ವಾಷರು ಎಂಡ್ ಅಂತ ತೋರಿಸಾದ್ಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ನಾವು ಡಿಶ್ ವಾಷರ್ ಓಪನ್ ಮಾಡಬೇಕು. ಯಾಕಂದರೆ ಅದು ತುಂಬ ಬಿಸಿ ಇರುತ್ತೆ, ಒಳಗಡೆ ಡ್ರೈ ಮಾಡ್ತಾ ಇರುತ್ತೆ ಸಾಮಾನುಗಳನ್ನ. ಹಾಗಾಗಿ ಈಗ ನಿಮಗೆ ತೋರ್ಸೋಕ್ಕೆ ಅಂತ ನಾನು ಓಪನ್ ಮಾಡ್ತಾ ಇದ್ದೀನಿ ನೋಡಿ. ಡಿಶ್ ವಾಷರ್ ಆಫ್ ಮಾಡಿಬಿಟ್ಟು ಈಗ ಓಪನ್ ಮಾಡ್ತಾ ಇದ್ದೀನಿ.
ಇನ್ನು ಬಿಸಿ ಇದೆ ಸಾಮಾನೆಲ್ಲ. ನೋಡಿ, ತಟ್ಟೆ ಎಲ್ಲ ಎಷ್ಟು ಡ್ರೈ ಆಗಿದೆ. ನಿಮ್ಗೆ ಹಾಲಿನ ತಪ್ಪಲೆ ತೋರಿಸ್ತೀನಿ ನೋಡಿ. ಹಾಲಿನ ತಪ್ಪಲೆ ಎಷ್ಟು ಕ್ಲೀನಾಗಿ ವಾಶ್ ಆಗಿದೆ ಅಂತ, ಒಂದು ಚೂರು ಗಲೀಜಿಲ್ಲ. ಈ ಥರ ಪ್ಲಾಸ್ಟಿಕ್ ಸಾಮಾನು ಇದೆಯಲ್ಲ, ಇದು ಪ್ಲಾಸ್ಟಿಕ್ ಸಾಮಾನು ಯಾವುದೇ ಅಷ್ಟೇ ಡ್ರೈ ಆಗಲ್ಲ, ಸ್ಟೀಲ್ ಸಾಮಾನು ಮಾತ್ರ ಡ್ರೈ ಆಗೋದು. ನೋಡಿ ಪ್ಲಾಸ್ಟಿಕ್ ಸಾಮಾನು. ಮತ್ತು ವೆಯ್ಟ್ಲೆಸ್ ಇಲ್ಲ, ವೆಯ್ಟ್ಲೆಸ್ ಇರುತ್ತಲ್ಲ ಅದು ಈ ಥರ ದಬ್ಬಾಕೊಂಡ್ಬಿಡುತ್ತೆ. ಹಾಗಾಗಿ ಅದ್ರ ಮೇಲೆ ವೆಯ್ಟ್ ಏನಾದರೂ ಈ ಥರ ಇಕ್ಬಿಟ್ಟು ಇದನ್ನು ದಬ್ಬಾಕಬೇಕು. ನೋಡಿ ಸಾಮಾನೆಲ್ಲ ಎಷ್ಟು ಕ್ಲೀನಾಗಿ ಡ್ರೈ ಆಗಿದೆ, ವಾಶ್ ಆಗಿದೆ ಅಂತ. ಶೈನಾಗೂ ಇರುತ್ತೆ ಸಾಮಾನು. ಈ ವಿಡಿಯೋ ಇಲ್ಲಿಗೆ ನಾನು ಮುಗಿಸ್ತೀನಿ. ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.